ನಮಸ್ಕಾರ, YouTube channel Magical Media 279 ಇಂದ ರೂಪಶ್ರೀ ಮಾತಾಡ್ತಿರೋದು. Thank you so much. Subscribe ಮಾಡಿ ಮತ್ತೆ ಲೈಕ್ ಮಾಡಿ, views and all. Thank you, really thank you so much. Really means a lot. <laughs> Thank you. ನಿಮ್ಮ ಅಪ್ರಿಸಿಯೇಷನ್, ನಿಮ್ಮ ಈ ಹೊಗಳಿಕೆಗಳು, ಈ thank you. <laughs> Okay, so ಇವತ್ತಿನ ರೀಡಿಂಗ್ ಜನರಲ್ ರೀಡಿಂಗ್. ಓಕೆ, ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಯಾರಿಗೆ ಅನ್ವಯಿಸುತ್ತೆ ಸೊ ಅದನ್ನ ಕನ್ಸಿಡರ್ ಮಾಡಿ, ನಿಮಗ್ ಗೊತ್ತಾಗುತ್ತೆ ನಿಮ್ಗೆ ಇರಬಹುದು ಅಂತ ನಿಮ್ಗೆ ಅನ್ಸುತ್ತಲ್ಲ, ಸೊ ಅದನ್ನ ಮಾತ್ರ ಕನ್ಸಿಡರ್ ಮಾಡಿ, ಓಕೆನಾ? Okay, let us start. It's just general reading ಅಷ್ಟೇ. Okay, universe message, God's message ಏನಂತ ನೋಡೋಣ. ಓಕೆ, ಫಸ್ಟ್ ಬಾಬಾ ಕಾರ್ಡ್ ನೋಡೋಣ. Baba, Baba, the discovery, the world is your home, be happy wherever you are. Okay, Kanta, very nice. Whole world is yours ಅಂತ ಇದ್ದಾರೆ. ಎಲ್ಲಾದ್ರೂ ಇರು, ಖುಷಿಯಾಗಿರು, <laughs> ಬಿ ಹ್ಯಾಪಿ. ನಂದು channel motto, okay, be happy, always keep smiling ಅಂತ ಬಾಬಾ ಅದನ್ನೇ ಹೇಳ್ತಾ ಇದ್ದಾರೆ. Very good, thank you Baba. Oh, the dream. Okay okay, write down your dreams. Baba often conveys messages through dreams. Okay, ಅದಂತೂ ನಿಜ ಅಲ್ವಾ? ಎಲ್ರು ಕನ್ಸಲ್ಲೂ ಬಂದೇ ಬರ್ತಾರೆ ಬಾಬಾ, ವಿಶ್ ತಿಳಿಸ್ತಾರೆ, ಲೈಕ್ ಏನು ನೆಕ್ಸ್ಟ್ ಏನು ಅಂತೆಲ್ಲ ಹೇಳ್ತಾರೆ ನಂಬಿದ್ರೆ. So write down your dreams ಅಂತಿದ್ದಾರೆ. ಸೊ ಬರಿಬೇಕಂತೆ 1 2 3 4 ಏನಿದೆ ನಿಮ್ಮ ಡ್ರೀಮ್ಸ್ ಏನು ಅಂತ. ಓಕೆ ಬಾಬಾ, ನೆಕ್ಸ್ಟ್ ನೋಡೋಣ. ವಾವ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತು. Yes Baba, one more card please. The ego. <laughs> Okay, let go of your ego. It's an obstacle on the spiritual path.
ನಾನು ನನ್ನಿಂದಾನೇ, ನಾನೇ ಮಾಡ್ತಿರೋದು ಎಲ್ಲ ನನ್ನಿಂದ, ಅದನ್ನ ಬಿಡು ಅಂತ ಇದ್ದಾರೆ. ಈಗೋ ಬಿಟ್ಬಿಡು. ಸೊ ನೀವು ಆಲ್ರೆಡಿ ನಾ ಹೇಳಿದ್ನಲ್ಲ, ನನ್ನ ಈ ಚಾನಲ್ ಬಂದು ನೋಡ್ತಾ ಇದ್ದೀರಾ ಅಂದ್ರೆ ಬೇರೆ ಲೈಕ್ ಸ್ಪಿರಿಚುವಲ್ ಪಾತ್ ಅಲ್ಲಿ ಇದ್ದೇ ಇದ್ದೀರಾ 100%. ಇದನ್ನ ಪ್ರತಿ ಸಲ ಹೇಳ್ತೀನಿ, ಯಾಕೆಂತಂದ್ರೆ ಯಾವ ಲೆವೆಲ್ ಅಲ್ಲಿ ಇದ್ದೀರಾ ಗೊತ್ತಿಲ್ಲ ನನ್ಗೆ, ಓಕೆನಾ? ಸೊ ಬಟ್ ಡೆಫಿನೆಟ್ ಆಗಿ ಸ್ಪಿರಿಚುವಲ್ ಪಾತ್ ಅಲ್ಲಿ ಇದ್ದೀರಾ, ಅಷ್ಟಂತೂ ಖಂಡಿತ, ಓಕೆನಾ? ಇದನ್ನ ಇಲ್ಲಾಂದ್ರೆ ಯಾಕೆ ಬಂದು ನೋಡ್ತಾರೆ ಈ ತರ ಇದೆಲ್ಲ ನೋಡೋದಕ್ಕೆ ಬರೋದಿಲ್ಲ ಯಾರು, not interested ಅಂತಾರೆ. So you are seeing means 10,000% you are here, okay, you are in the spiritual path. So ego ಅನ್ನೋದನ್ನ ಬಿಡ್ಬೇಕಂತೆ. Okay, let go of your ego, it's an obstacle on the spiritual path. Definitely ego ಬಿಡ್ಬೇಕು, ನಾನು, ನಂದು, ನಮ್ಮವರು ಅನ್ನೋದನ್ನು ಬಿಡ್ಬೇಕಾಗತ್ತೆ. <laughs> ಈಗೋ ನನ್ನಿಂದಾನೇ, ನಾನೇ ಮಾಡ್ತಿರೋದು, ಏನ್ ಆಗ್ತಾ ಇರೋದು ಎಲ್ಲ ನನ್ನಿಂದ ಅನ್ನೋದ್ ಬಿಟ್ಟು ದೇವರ ದಯೆ, ದೇವರ ಇಚ್ಛೆ ಪ್ರಕಾರ ಎಲ್ಲ ನಡೀತಾ ಇದೆ ಅಂತ ಯಾವಾಗ ನಂಬ್ತೀವಿ ಎಲ್ಲ ಒಳ್ಳೇದಾಗತ್ತೆ ಅಂತಾರೆ ಬಾಬಾ. I want one two more cards Baba. So beautiful today Baba. I want two more cards for my viewers. Baba, I want two more cards, please. Two more advice. Oh, okay. So beautiful. Please claim this energy. Okay, the protector. Okay. ಅವ್ರು ಏನ್ ಹೇಳ್ತಾರೆ ಗೊತ್ತಾ? Baba will destroy your fear and protect you. See, the whole family is protected. So beautiful. ನಿಮ್ಮಲ್ಲಿರೋ ಭಯಾನ ಕಿತ್ತು ಬಿಸಾಕ್ತಾರಂತೆ ಮತ್ತೆ ಪ್ರೊಟೆಕ್ಟ್ ಮಾಡ್ತಾರಂತೆ. ಸೊ ಮುಂಚೆನೂ ಪ್ರೊಟೆಕ್ಟ್ ಮಾಡ್ತಾ ಇದ್ರು, ಈಗ್ಲೂ ಮಾಡ್ತಾ ಇದಾರೆ, ಮುಂದೆನೂ ಮಾಡ್ತಾನೆ ಇರ್ತೀನಿ ಅಂತ ಹೇಳ್ತಾ ಇದಾರೆ. Do not doubt, doubt ಪಡಬೇಡ, ಸಂದೇಹ ಪಡಬೇಡ ಅಂತಿದ್ದಾರೆ. Never doubt the power of Baba, have faith. Yeah, please claim this also. We don't have doubt. Yeah, we believe in Baba. Thank you Baba, thank you so much. Never doubt the power of Baba, have faith. Oh, definitely. Thank you, Babaji. Now, ಇನ್ನೊಂದು ಕಾರ್ಡ್ ತೆಗಿನ ಬೇರೆ ಡೆಕ್ಕಿನ. Okay, what else spirit, what else? Please give your advice, please give. Yeah, Don't back down. Okay, don't back down, stand up for what you believe is right. Okay, ನನ್ಗಿಲ್ಲಿ ಏನ್ ಅನ್ನಿಸ್ತಾ ಇದೆ, don't back down ಅಂತೀರ. ಸೊ ನೀವು ಸ್ಪಿರಿಚುವಲ್ ಪಾತ್ ಅಲ್ಲಿ ಇದ್ದೀರಾ ಅಂತಂದ್ರೆ ಜನ ಸಾವಿರ ಮಾತಾಡ್ತಾರೆ, ಆಯ್ತಾ? ನಿಮ್ಮ ನಂಬಿಕೆ ಏನು, ನಿಮ್ಮ ಶ್ರದ್ಧೆ ಏನಿದೆ ಅದನ್ನ ಬಿಟ್ಕೊಡ್ಬೇಡ ಅಂತ ಇದ್ದಾರೆ. ಸೊ ಪ್ರೊಟೆಕ್ಟ್ ಮಾಡೇ ಮಾಡ್ತಾರೆ ದೇವ್ರು, ಆಯ್ತಾ? ಬಟ್ ಜನ ಇರ್ತಾರೆ, ಏನಾದ್ರು ಮಾತಾಡ್ತಾರೆ ಅಂತಾರೆ, ಆಯ್ತಾ? ಏನ್ ಮಾಡ್ತಾ ಇದೀಯಾ ನೀನು ಅಂತ ಕ್ವಶನ್ ಮಾಡ್ಬೋದು. ಕ್ವಶನ್ ಮಾಡಲ್ಲ ಅಂತ ಏನಿಲ್ಲ. ಓಕೆ, ಈ ಕಲಿಗಾಲದಲ್ಲಿ ಎಲ್ಲ ಕ್ವಶನ್ ಮಾಡ್ತಾರೆ. So stand up for what you believe is right. ನಿನ್ನ ಮನಸ್ಸಿಗೆ ನಿನ್ಗೆ ಏನ್ ಅನ್ಸುತ್ತೆ ಸರಿ ಅನ್ನೋದನ್ನ ಮಾಡು ಅಂತ ಇದ್ದಾರೆ. And stand up for that. ಯಾರು ಬೇರೆಯವ್ರು ಬಂದು ಕ್ವಶನ್ ಮಾಡ್ತಂದ್ರೆ don't give up so easily. Like ನೀವು ಮಾಡ್ತಾ ಇರೋದ್ರು ಸ್ಪಿರಿಚುವಲ್ ಪಾತ್ ಅಲ್ಲಿ ಇದ್ದೀರಾ, ನೀವೇನ್ ಕೆಟ್ಟದ್ ಬಯಸ್ತಾ ಇಲ್ಲ, ಬೇರೆಯವ್ರಿಗೆ ಕೆಟ್ಟದ್ ಮಾಡ್ತಾ ಇಲ್ಲ, ಯಾತಕ್ಕೆ ಭಯ ಪಡ್ಬೇಕು, ರೈಟ್? ಅದನ್ನೇ ಅಲ್ವಾ ಹೇಳಿದ್ದು, ಫಿಯರ್ ಅಂತೆಲ್ಲೋ ಬಂತಲ್ಲ. ಅದು ಇದ್ರಲ್ಲೇ ಇದೆ ಅಲ್ಲ, ಪ್ರೊಟೆಕ್ಟರ್ ಅಲ್ಲೇ ಇದೆ. I will remove, Baba will destroy your fear and protect you ಅಂತ. ಸೊ ಜನ ಬರ್ತಾರೆ, ಆಯ್ತಾ? ಕ್ವಶನ್ ಮಾಡ್ಬೋದು. ನೀವು ಸ್ಪಿರಿಚುವಲ್ ಪಾತ್ ಅಲ್ಲಿ ಇದ್ದೀರಾ ಅಂತಂದಾಗ ಕ್ವಶನ್ ಮಾಡೋರು ಇದ್ದೇ ಸಾವಿರ ಜನ ಇರ್ತಾರೆ. ನೀನ್ ಏನ್ ಒಂದ್ ಹೆಜ್ಜೆ ಇಟ್ಟ ತಕ್ಷಣ ಅದೇನಕ್ ಮಾಡ್ತಾ ಇದ್ಯಾ, ಇದ್ಯಾಕ್ ಮಾಡ್ತಿದ್ಯಾ ಅಂತ ಪ್ರಶ್ನೆ ಮಾಡ್ಬೋದು, ಮಾಡ್ತಾರೆ. ಬಟ್ ನೀವ್ ಏನ್ ಮಾಡ್ತಾ, ನೀವೇನ್ ಜಸ್ಟಿಫೈ ಮಾಡ್ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ನೀವ್ ಯಾರಿಗೂ ಜಸ್ಟಿಫೈ ಮಾಡ್ಬೇಕಾಗಿಲ್ಲ. ನೀವ್ ನಂಬಿರೋ ದೇವ್ರು ನಿಮಗ್ ಗೊತ್ತು, ಲೈಕ್ ನೀವ್ ಏನ್ ಮಾಡ್ತಾ ಇದ್ದೀರಾ ಏನು ಅಂತ. ಸಿ, ಧರ್ಮವಾಗಿ ಲೈಕ್ ಯಾರಿಗೂ ತೊಂದರೆ ಮಾಡ್ದೆ, ಯಾರಿಗೂ ಅನ್ಯಾಯ ಮಾಡ್ದೆ, ಯಾರಿಗೂ ಬೇಜಾರ್ ಮಾಡ್ದೆ, ಎಲ್ರು ನಗುತ್ತಾ ನಗಿಸ್ಕೊಂಡು ಹೋಗೋ ಈ ಪಾತ್ ಇದೆಯಲ್ವಾ, it's really divine path. Okay, ಯಾರಿಗೂ ಆನ್ಸರ್ ಮಾಡ್ಬೇಕಾಗಿಲ್ಲ. ಹೇಳ್ತೀನಿ ಕೇಳಿ. ಓಕೆ, ಇದು ಯಾರಿಗೋ ಪರ್ಟಿಕ್ಯುಲರ್ ಆಗಿ ಒಬ್ರಿಗೆ ಹೇಳ್ತಾ ಇದ್ದಾರೆ ಬಾಬಾ ಅವರು. Okay, so take your stand, don't back down. ಯಾರೋ ಏನೋ ಅಂದ್ರು ಅಥವಾ ಈವನ್ ಹೇಳ್ತೀನಿ ಕೇಳಿ. ಓಕೆ, ತುಂಬಾ ಸಲ ಏನಾಗ್ಬೋದು, ಮನೇಲೂ ಸಪೋರ್ಟ್ ಇಲ್ಲದೆ ಇರ್ಬೋದು ನಿಮ್ಗೆ. ನೀವು ಏನೋ ನಂಬ್ಕೊಂಡು ಪೂಜೆ ಇದು ಅಂತ ಮಾಡ್ತಾ ಇದ್ದೀರಾ, ಅಥವಾ maybe you are going to yoga classes. Simple ಹೇಳ್ಬೇಕಂದ್ರೆ, ಈಗ ಯಾಕೆ ಹೋಗ್ತೀಯಾ, ಈ ವಯಸ್ಸಲ್ಲಿ ಯಾಕೆ ಯೋಗ ಹೋಗ್ಬೇಕು ನೀನು, ಸಿ ಸಮಥಿಂಗ್ ಲೈಕ್ this ಏನೋ ಹೇಳ್ತಾ ಇರ್ಬೋದು. ಸಿಂಪಲ್. ಆದ್ರೂನು ನಿಮ್ಮ ಇಚ್ಛೆಗೆ ಎಗೇನ್ಸ್ಟ್ ಆಗಿ ಏನೋ ಮಾತಾಡ್ತಾ ಇದಾರೆ ಅಂತಿದ್ದಾರೆ ಅಂದ್ರೆ ನೀವು ಹಂಗ್ ಮಾತಾಡ್ಬೇಕಾಗಿಲ್ಲ. ಕೂಲ್ ಆಗಿ ನಿಮ್ ನಂಬಿಕೆ ಏನಿದೆ ಮುಂದೆ ಸಾಗಿ ಅಂತ ಹೇಳ್ತಾ ಇದಾರೆ ಬಾಬಾ ಅವರು. ಓಕೆನಾ? ಇದಾರೆ, ಸಾವಿರಾರು ಜನ ಇರ್ತಾರೆ ಬ್ಯಾಕ್ ಡೌನ್ ಮಾಡಕ್ಕೆ, ನಿಂದ ಈ ಪಾತ್ ಸರಿಗಿಲ್ಲ ಅನ್ನಕ್ಕೆ. ಅವರು ಅವ್ರ ಪಾತ್ನ ನೋಡಲ್ಲ, ಏನ್ ಮಾಡ್ತಾ ಇದೀನಿ, ನನ್ನ ಕಾಂಟ್ರಿಬ್ಯೂಷನ್ ಏನು ಅಂದ್ರೆ ನಾನೇನು ಮಾಡಬಹುದು ಸಮಾಜಕ್ಕೆ, ನನ್ನ ಉಡುಗೆ ಏನು ಸಮಾಜಕ್ಕೆ, ನನ್ನ Like what can I give ಅದನ್ನ ಯೋಚನೆ ಮಾಡೋದಿಲ್ಲ, ಆಯ್ತಾ? ಬೇರೆಯವ್ರ ಒಳ್ಳೇದ್ ಮಾಡ್ತಿದ್ದಾರೆ ಅಂದ್ರೆ ಸಹಿಸೋದು ಇಲ್ಲ. ಈ ತರ ಜನನೇ ಇರೋದು, ಏನು ಮಾಡಕ್ಕಾಗೋದಿಲ್ಲ, ನೀವು ತಲೆ ಕೆಡ್ಸ್ಕೊಬೇಡಿ ಅದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಾರ್ಡ್ ತೆಗಿತೀನಿ. Baba spirit, one more card please, for my viewers, for my subscribers. One more card please. Okay. ನಾನು ಹೇಳ್ತಾ ಇದೀನಲ್ವಾ, see mother earth, you are card, you are called upon to help with environmentalism. Okay, you are called upon to help with environmentalism. ನೋಡಿ, ಅರ್ಥನ ಸಂರಕ್ಷಣೆ ಮಾಡಬೇಕು ಅಂತಿದ್ದಾರೆ. ಅಂದ್ರೆ ನೀವು ಆ ಕೆಲ್ಸದಲ್ಲಿ ತೊಡಗಿ ಅಂತ ಅಂದ್ರೆ, ಪಶು ಪಕ್ಷಿ ಇರ್ಬೋದು, ಹೊರಗಡೆ ಪಾಪ ಓಡಾಡ್ತಾ ಇರತ್ವೆ ಪಶು ಪಕ್ಷಿಗಳಿಗೆ ಊಟ ಆಹಾರ ಹಾಕೋದಾಗ್ಲಿ, ಅಥವಾ ಇದು ಗಿಡ ಮರಗಳಿಗೆ, ಓಕೆನಾ, ನೀರ್ ಹಾಯಿಸೋದಾಗ್ಲಿ, ಆಚೆ ಕಡೆ ಇರೋ ಗಿಡ ಮರಗಳು, ಒಳ್ಳೊಳ್ಳೆ ಮರಗಳಿರುತ್ತೆ ಅಲ್ಲ, ಅಥವಾ who are in need, okay, ಈ ಟ್ರಸ್ಟ್ಗಳು, ಚಾರಿಟಿ ಎಲ್ಲ ತುಂಬಾ ನಡೀತಾ ಇರುತ್ತಲ್ಲ, ಅಲ್ಲಿಗೆ ಏನಾದ್ರೂ ಡೊನೇಟ್ ಮಾಡ್ತೀರಾ ಮಾಡಿ, ಏನಾದ್ರು ಹೆಲ್ಪ್ ಮಾಡಕ್ಕಾಗತ್ತಾ ಮಾಡಿ. ಈ ಬಟ್ಟೆ, ಲೈಕ್ ಹಳೆ ಪಾತ್ರೆಗಳು, ಬಟ್ಟೆಗಳು, ಆ ತರದ್ದೆಲ್ಲ ಏನಿದೆ, ಜನಗಳಿಗೆ ಯಾರ ಹತ್ರ ಏನಿಲ್ಲ ಅವ್ರಿಗೆ ಸ್ವಲ್ಪ ದಾನ ಧರ್ಮ ಮಾಡಿ ಅಂತ. ಸೊ ಹೆಲ್ಪ್ ಮಾಡಿ. ಎಕ್ಸ್ಕ್ಯೂಸ್, ಯಾರು ತೊಂದ್ರೆಯಲ್ಲಿದ್ದಾರೆ, ಯಾರು ಕಷ್ಟದಲ್ಲಿ ಇದ್ದಾರೆ ಅವ್ರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ಇದ್ದಾರೆ. Okay, thank you. Okay, okay. Oh my goodness, so beautiful card. Spread your wings. Come on, fly high. <laughs> Archangel Ariel, do not hold back right now. Oh my God, the timing is perfect and you are ready to soar. Okay, ಇದೇ ಬಂತು ನೋಡಿ ಮತ್ತೆ ಅಲ್ವಾ? ಎಲ್ಲೋ ಬಂತಲ್ಲ ಕಾರ್ಡು.
ಸ್ಟ್ಯಾಂಡ್ ಅಪ್ ಇದೆ ಅಲ್ವಾ? Stand up, stand up for what you believe is right. Don't back down. Okay, don't back down ಅಂತ ಬಂತು ಇಲ್ಲಿ ನೋಡಿ. ಮತ್ತದೇ spread your wings, don't back down, fly high, do not hold back right now. Okay, the timing is perfect ಅಂತಪ್ಪ, perfect time ಅಂತ ಇವಾಗ. And you are ready to soar, you are ready to move high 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 high. <laughs> Okay, ಇಲ್ಲಿ ಒಂದೆರಡು ಕಾರ್ಡ್ ತೆಗಿತೀನಿ ಇದರಲ್ಲಿ. Spirit, what else? Oh, gentleness. Okay. Okay. Be very gentle with yourself at this time. Surround yourself with gentle people, situations and environments. Be gentle. So here you can see this one thing, okay. So ಒಳ್ಳೆ ಮ್ಯೂಸಿಕ್ ಕೇಳಿ, ಮನಸ್ಸಿಗೆ ಸಮಾಧಾನ ಆಗುವಂತ ಭಜನ್ ಕೇಳ್ತೀರಾ ಕೇಳಿ, ಒಳ್ಳೆ old like music, whatever you like, folk music, whatever ನಿಮ್ಗೆ ಏನ್ ಇಷ್ಟ ಕೇಳಿ. ಮನ್ಸಿಗೆ ಸಮಾಧಾನ ಆಗ್ಬೇಕು. ಚಾಂಟ್ ಮಾಡಿ, ಮೆಡಿಟೇಟ್ ಮಾಡಿ. This is the right time ಅಂತ ಇದ್ದಾರೆ ಟು ಸೋರ್ ಹೈ. ಸೊ ಇವಾಗ ಏನಂದ್ರೆ, surround yourself with gentle people, situations and environments. See, surround yourself with gentle people, situations and environments ಅಂತ ಅಂದಾಗ ಜನ ಹೇಗಿರ್ತಾರೆ, ಜನಗಳನ್ನ ನಾವು ಚೇಂಜ್ ಮಾಡಕ್ ಆಗಲ್ಲ. ಓಕೆ, ಸೊ ಆ ತರ ಇದ್ದಾಗ ಪರಿಸ್ಥಿತಿ ನೀವು ಜೆಂಟಲ್ ಆಗಿ ನಿಮ್ ಪಾಡು ನೀವು ನಿಮ್ಮ ಇದ್ರಲ್ಲಿ ನೀವು ಇದ್ಬಿಡಿ ಅಂತ ಹೇಳ್ತಾ ಇರೋದು. ಲೈಕ್ ಈಗ ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇರ್ತೀರಾ, ಅಲ್ಲಿ ಇರೋರೆಲ್ಲ ಸ್ವಲ್ಪ ರೂಡ್ ಆಗಿ ಮಾತಾಡ್ತಾರೆ, ಇದ್ ಮಾಡ್ತಾರೆ, ನೀವೇನ್ ಮಾಡಕ್ಕಾಗುತ್ತೆ? ಅವ್ರನ್ನ ಜೆಂಟಲ್ ಆಗಿರಿ ಅಂತ ಹೇಳ್ತಾ ಇದಾರೆ, ಬಟ್ ಅದಕ್ಕೋಸ್ಕರ ಅಂತ ನೀವು ಅವ್ರನ್ನ ಚೇಂಜ್ ಮಾಡಕ್ಕಾಗಲ್ವಲ್ಲ. ಸೊ ನೀವು ಜೆಂಟಲ್ ಆಗಿ ನಿಮ್ಮನ್ನ ನೀವು ಕೇರ್ ಮಾಡಿ ಅಷ್ಟೇ. ಅವ್ರು ಹಾಗಂದ್ರು ಅಂದ್ರೆ ಮನ್ಸಿಗೆ ತಗೋಬೇಡಿ ಏನುವೆ, ಆಯ್ತಾ? This can be for anything, even if you are in the spiritual path ಹೇಳ್ತಾ ಇರೋದು, ಯಾರೋ ಏನೋ ಅಂದ್ರು ಅಂತ ಅಂದಾಗ ಮನ್ಸಿಗೆ ತಗೊಂಡು ದುಃಖ ಪಡ್ಬೇಡಿ. ಅವ್ರಿಗೆ ಏನ್ ಗೊತ್ತು ನಿಮ್ ಬಗ್ಗೆ, ನೀವ್ ಏನ್ ಮಾಡ್ತಾ ಇದ್ದೀರಾ ಅಥವಾ ನೀವ್ ಯಾವ ಇದ್ರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಾ, ಅವ್ರಿಗೆ ಏನ್ ಗೊತ್ತು? ಎಲ್ಲ ಸೋಲ್ ಜರ್ನಿ ಇದು. ಒಂದೊಂದ್ ಸೋಲ್ದು ಒಂದೊಂದ್ ಜರ್ನಿ ಇರುತ್ತೆ. ಅದು ಅರ್ಥ ಆಗೋ ತನಕ ನಾ ಹೇಳಿದ್ನಲ್ಲ, ಸ್ಪಿರಿಚುವಲ್ ಪಾತ್ ಅಲ್ಲಿ ಒಬ್ಬೊಬ್ರು ಒಂದೊಂದ್ ಲೆವೆಲ್ ಅಲ್ಲಿ ಇರ್ತಾರೆ. ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಏನು ಅನ್ನೋದನ್ನ ನಿಮಗ್ ಗೊತ್ತಾಗತ್ತೆ ಯಾರು ಏನ್ ಮಾತಾಡಿದ್ರು ನಿಮ್ಗೆ, ಏನ್ ಅಂತಾರೆ, ಏನ್ ಮಾಡ್ತಿದ್ಯಾ, ಇದೇನ್ ಮಾಡ್ತಿದ್ಯಾ, ಅದೇನ್ ಮಾಡ್ತಿದ್ಯಾ ಅಂದಾಗ ನಿಮ್ಗೆ ಅರ್ಥ ಆಗತ್ತೆ. ಲೈಕ್ ಓಕೆ, ಇನ್ನು ಸ್ವಲ್ಪ ಬೆಳಿಬೇಕು, ಓಕೆ ಬಿಟ್ಬಿಡಿ, ಆಯ್ತಾ, ಫರ್ಗಿವ್ ಮಾಡಿ. ಆಮೇಲೆ ಜೆಂಟಲ್ ಆಗಿರಿ, ನಿಮಗ್ ನೀವು ದುಃಖ ಪಟ್ಕೋಬೇಡಿ, ನಿಮಗ್ ನೀವು ಬೇಜಾರ್ ಮಾಡ್ಕೋಬೇಡಿ. ಅಯ್ಯ ಇದೇನ್ ಹಿಂಗ್ ಅನ್ಬಿಟ್ರಲ್ಲ, ನಾನೇನ್ ದಾರಿ ಸರಿಗಿದ್ಯಾ ಇಲ್ವಾ ಅಂತ. ಸರಿಗಿದೆ, ದಾರಿ ಸರಿಗಿರೋದಕ್ಕೆ ಜನ ಮಾತಾಡ್ತಾರೆ, ಅರ್ಥ ಮಾಡ್ಕೊಳ್ಳಿ, ಆಯ್ತಾ? ಖಂಡಿತ ಸರಿಗಿದೆ, ಅವ್ರಿಗೂ ಬರಕ್ ಹೇಳಿ, please come, you are most welcome ಅಂತ. ಓಕೆ, ಡಿವೈನ್ ಆರ್ಡರ್. ಓಕೆ, ಇನ್ನೊಂದು ಕಾರ್ಡ್ ಅದು. Everything is how it needs to be right now. Look past the illusion and see underlying order. ಮುಂಚೆ ಆಗಿದ್ದ ಏನೇನು ಭ್ರಮೆ ಇತ್ತು, ನಿಮ್ಮ ಮನ್ಸಿಗೆ ಭ್ರಮೆ ಅನ್ಸೋದು, ಏನಪ್ಪಾ ಹಿಂಗಾಯ್ತು, ಅದು ಬಿಡಿ, ಎಲ್ಲ ಸರಿಗಿದೆ. ಈಗ ಆಸ್ ಆಫ್ now ಈ ಟೈಮ್ಗೆ ಏನ್ ಸರಿಯಾಗಿ ಆಗ್ಬೇಕಾಗಿತ್ತು ಅದೇ ಆಗ್ತಾ ಇದೆ, ಎಲ್ಲ ಒಳ್ಳೇದಾಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಆಯ್ತು. ಇನ್ನೊಂದು ಕಾರ್ಡ್ ತೆಗ್ದ್ಬಿಡ್ತೀನಿ. I want 5 cards. 5 cards, spirit, 5 cards. Spirit, I want 5 cards for my viewers, for my subscribers. 5 cards. Okay, 1, 4 more cards, please. First one is, ನಾ ಹೇಳಿದ್ದೆ ಅಲ್ವಾ, ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ಸ್. ಓಕೆ, ಕಾಣುತ್ತಾ ನೋಡಿ. ಏನು ಮಾಡಕ್ಕಾಗಲ್ಲ, ಜನ ಮಾತಾಡ್ತಾರೆ ಅಂತ ಬೇಜಾರ್ ಮಾಡ್ಕೋಬೇಡಿ. ಯಾಕೆ ಬೇಜಾರ್ ಮಾಡ್ಕೊಂತೀರಾ? ಜನಕ್ಕೆ ಏನ್ರಿ ಗೊತ್ತು ನೀವ್ ಯಾವ ಪಾತಲ್ಲಿ ಇದ್ದೀರಾ, ನೀವೇನ್ ಮಾಡ್ತಾ ಇದ್ದೀರಾ, ಏನ್ ಗೊತ್ತಿಲ್ಲ ಅಲ್ಲ. ಆಪರ್ಚುನಿಟಿ ಬರುತ್ತಂತಪ್ಪ, ಓಕೆನಾ? ನೀವೇನಾದ್ರೂ ಏನು ಚೇಂಜಸ್ ಬರ್ತಿಲ್ಲ ಅಂತೆಲ್ಲ ಅನ್ಕೊಂಡ್ರೆ don't worry, be happy ಅಂತಿದ್ದಾರೆ. Opportunity is coming, that too it will bring abundance. Okay, ನೀವು ಏನು ಕಲ್ಪನೆಗೂ ಮೀರಿದ ಅಬಂಡೆನ್ಸ್ ನಿಮಗ್ ಕೊಡ್ತಾ ಇದ್ದಾರೆ ಭಗವಂತ, ಆಯ್ತಾ?
ಫರ್ಗಿವ್ನೆಸ್ ನಾ ಹೇಳ್ದೆ ಅಲ್ವಾ, ಕ್ಷಮಿಸ್ಬಿಡಿ ಅಷ್ಟೇ. ಯಾರು ಏನಂದ್ರು ಕ್ಷಮಿಸಿ, ಅವ್ರಿಗೆ ಇನ್ನೂ ಪಾಪ ಬೆಳಿಬೇಕು ಅಂತ ಅನ್ಕೊಳ್ಳಿ, ಬಿಟ್ಬಿಡಿ ಅಷ್ಟೇ. ಓಕೆನಾ? ಫರ್ಗಿವ್ನೆಸ್ ಅಂತ, ಫರ್ಗಿವ್ನೆಸ್. ಸೊ don't worry, ಅವ್ರಿಗೆ ಕ್ಷಮಿಸಿ. ಇಲ್ಲಿ ನೋಡಿ ನೋ ಅಂತ ಬಂದಿದೆ. ಓಕೆನಾ? ಸೊ ಇದಕ್ಕೋಸ್ಕರ ಇವಾಗ ಇನ್ನೊಂದು ಕಾರ್ಡ್ ತೆಗಿಬೇಕು. Baba, what is this no? Please guide. Spirit, please guide. What is do for my viewers, for my subscribers? Recovery. Okay, let me take out one more. Okay, ಹಾ, ಇಲ್ಲಿ ಏನ್ ಹೇಳ್ತಾ ಇದಾರೆ, ಏನಾದ್ರೂ ರಿಕವರಿ ಆಗೋಗಿತ್ತು, ರಿಕವರಿ ಆಗೋಗಿದ್ದಿದ್ರೆ it can be for health. Okay, it can be for health, or ಇಲ್ಲಿ ಪಿಂಕ್ ಇದು ಇರೋದ್ರಿಂದ it can be related to love also. Like ನಿಮ್ಮ ಮ್ಯಾರೇಜ್ ಇದ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಬಂದಿದ್ರೆ. ಓಕೆ, ಸೊ ಏನೋ ತೊಂದರೆ ಆಗಿದೆ, ಲೈಕ್ ತೊಂದರೆ in the sense maybe your spouse ಏನೋ ಬೇಜಾರ್ ಮಾಡ್ಕೊಂಡು ಇದ್ದಾರೆ, like something like that I can see. ಹಾಗೇನಾದ್ರು ಇದ್ರೆ ರಿಕವರಿ ಆಗುತ್ತೆ. ಓಕೆ, ಟೇಕ್ ಆಕ್ಷನ್ ಅಂತಿದ್ದಾರೆ, ಮಾತಾಡಿ ಮಾತಾಡಿ ಎಲ್ಲ ಸರಿ ಹೋಗುತ್ತೆ. ಓಕೆ, ಆಗಿರೋ ತಪ್ಪೇನಾದ್ರು ಇತ್ತು ಅಂತಂದ್ರೆ ಫರ್ಗಿವ್ ಮಾಡ್ಬೇಕು ಅಂತಿದ್ದಾರೆ. ಓಕೆನಾ? ಫರ್ಗಿವ್ ಮಾಡಿ, ಮಾತಾಡಿ, take action. Take action, so recovery ಆಗತ್ತೆ, ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ರೈಟ್? ಅದೇ ಇದೆ, ಅದಕ್ಕೆ ಇವು ಈ ಕೇಸ್ಗೆನೆ ಇರಬೇಕು. Everything is now, it needs to be right now ಇದನ್ನ ಹಾಕಿದ್ದಾರೆ ನೋಡಿ, this one. So look past the illusion and see underlying order, it will be in your favour ಅಂತ ಹೇಳ್ತಾ ಇರೋದು ಈ ಇದಕ್ಕೆ, ಈ ಕೇಸ್ಗೆನೆ. ಸೊ ಇಲ್ಲಿ ಏನಾಗುತ್ತೆ ಗೊತ್ತಾ, ತುಂಬಾ ಎನರ್ಜಿಗಳು ಪಿಕ್ ಆಗುತ್ತೆ. ಇದು ಜನರಲ್ ರೀಡಿಂಗ್ ಅಲ್ಲ, and it is timeless always. Okay, and ನೀವು ಯಾವಾಗ ನಿಮಗ್ ಸಿಗುತ್ತೆ ಅವಾಗ ನಿಮ್ಗೆ ಅನ್ವಯಿಸುತ್ತೆ. ಏನಾಗುತ್ತೆ ಅಂದ್ರೆ ಲೈಕ್ ತುಂಬಾ ಜನದ ಎನರ್ಜಿಗಳು ಪಿಕ್ ಆದಾಗ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ವ್ಯೂಸ್ ಬರುತ್ತೆ. ಸೊ ನಾನ್ ಹೇಳೋದೇನಂದ್ರೆ ನಿಮ್ಗೆ ಯಾವ್ದು ಅನ್ವಯಿಸುತ್ತೆ ಅದನ್ನ ಮಾತ್ರ ತಗೊಳ್ಳಿ ಅಷ್ಟೇ, ಓಕೆನಾ? ಅಂಡ್ ಇದು timeless reading. Okay, timeless reading and ನಿಮ್ಗೆ ಯಾವಾಗ ಸಿಗುತ್ತೆ ಅವಾಗಿಂದ ಅಪ್ಲೈ ಆಗುತ್ತೆ. ಓಕೆನಾ? Thank you so much. ಇಲ್ಲಿ ತನಕ ನೋಡಿದೀರಾ ಅಂತಂದ್ರೆ ಡೆಫಿನೆಟ್ ಆಗಿ ಇದ್ರಲ್ಲಿ ಏನೋ ಒಂದ್ ಮೆಸೇಜ್ ನಿಮಗ್ ಸಿಕ್ಕೇ ಇರುತ್ತೆ, 100%, 1000%.
ಸೊ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much once again. Subscribe ಮಾಡಿ, ನನಗೆ ವಂಡರ್ಫುಲ್ ಮೆಸೇಜಸ್ ಹಾಕಿದ್ದೀರಾ. Thank you so much, thank you. God bless you all. Thank you, thank you. And stay tuned, okay? ಮತ್ತೆ ಇನ್ನೊಂದು ವಿಡಿಯೋ ಜೊತೆ ವಾಪಸ್ ಬೇಗ ಬರ್ತೀನಿ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ. ಸೊ ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ. Thank you so much. ಆರೋಗ್ಯದ ಕಡೆ ಗಮನ ಕೊಡಿ. Okay, thank you.